ಹಲೋ ಫ್ರೆಂಡ್ಸ್, ನಮ್ಮ ಕಲಿಕಾ ಸಲಹೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಕನ್ನಡ ಪದ್ಯಭಾಗ ಒಂದು ಹುತ್ತರಿಯ ಹಾಡು ಈ ಪದ್ಯಭಾಗದ ಪ್ರಶ್ನೋತ್ತರಗಳನ್ನು ನೋಡೋಣ. ಅದಕ್ಕೂ ಮೊದಲು ನಾವು ಮೊದಲು ಕೃತಿಕಾರರ ಪರಿಚಯವನ್ನು ಮಾಡಿಕೊಳ್ಳೋಣ. ಈ ಪದ್ಯದ ಕೃತಿಕಾರರು ಪಂಜೆ ಮಂಗೇಶ್ ರಾವ್ ಅಂತ. ಇವರು ಕವಿಶಿಷ್ಯ ನಾಮದಿಂದ ಪ್ರಸಿದ್ಧರಾದವರು. ಇವರು ಹದಿನೆಂಟುನೂರ ಎಪ್ಪತ್ನಾಲ್ಕರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳದಲ್ಲಿ ಜನಿಸಿದರು. ಇವರು ಮಕ್ಕಳ ಕವಿತೆಯ ಕಣ್ಮಣಿ ಎಂದು ಪ್ರಸಿದ್ಧರಾದವರು. ಇವರು ಹುತ್ತರಿಯ ಹಾಡು, ನಾಗರ ಹೂವೆ, ಕೋಟಿ ಚೆನ್ನಯ್ಯ, ಗುಡುಗುಡು ಗುಮ್ಮಟ ದೇವರು, ಮಾತಾಡೋ ರಾಮಪ್ಪ ಈ ಕೃತಿಗಳನ್ನು ಬರೆದಿದ್ದಾರೆ. ಇವರು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರ ಇಪ್ಪತ್ತನೇ ಅಖಿಲ ಭಾರತೀಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಈ ಹುತ್ತರಿಯ ಹಾಡು ಈ ಪದ್ಯವನ್ನು ಬರೆದವರು ಪಂಜೆ ಮಂಗೇಶ್ ರಾವ್. ಈಗ ಈ ಪದ್ಯ ಭಾಗದ ಪ್ರಶ್ನೋತ್ತರಗಳನ್ನು ನೋಡೋಣ.
ಅಭ್ಯಾಸ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಕಾವೇರಿಯು ಹೇಗೆ ಹೊಳೆಯುತ್ತಾಳೆ? ಇದಕ್ಕೆ ಉತ್ತರ, ಕಾವೇರಿಯು ಮುಗಿಲಿನ ಮಿಂಚಿನಂತೆ ಹೊಳೆಯುತ್ತಾಳೆ. ಪ್ರಶ್ನೆ ಎರಡು, ಸೋಲು ಸಾವರಿಯದವರು ಯಾರು? ಇದಕ್ಕೆ ಉತ್ತರ, ಕೊಡಗಿನ ಹಿರಿಯರು ಸೋಲು ಸಾವರಿಯದವರು. ಪ್ರಶ್ನೆ ಮೂರು, ಕೊಡಗು ಯಾವ ಗಿರಿಯಿಂದ ಯಾವ ಗಿರಿಯ ಪರ್ಯಂತ ಬೆಳೆದಿದೆ? ಉತ್ತರ, ಕೊಡಗು ಬೊಮ್ಮನಗಿರಿಯಿಂದ ಪುಷ್ಪಗಿರಿಯ ಪರ್ಯಂತ ಬೆಳೆದಿದೆ. ಪ್ರಶ್ನೆ ನಾಲ್ಕು, ಕಾವೇರಿಯ ತವರುಮನೆ ಯಾವುದು? ಇದಕ್ಕೆ ಉತ್ತರ, ಕಾವೇರಿಯ ತವರುಮನೆ ಕೊಡಗು. ಪ್ರಶ್ನೆ ಐದು, ಯಾವ ಹುಯಿಲಿಗೆ ಕುಣಿಯುವ ಪದ ಹೊರಹೊಮ್ಮಬೇಕು? ಇದಕ್ಕೆ ಉತ್ತರ, ಪಾತುರೆ ಕೋಲು ಹುಯಿಲಿಗೆ ಕುಣಿಯುವ ಪದ ಹೊರಹೊಮ್ಮಬೇಕು. ಇನ್ನು ಅಭ್ಯಾಸ ಆ, ಕೆಳಗಿನ ಪದ್ಯಭಾಗವನ್ನು ಪೂರ್ತಿಗೊಳಿಸಿ ಕಂಠಪಾಠ ಮಾಡಿ ಇದನ್ನು ಪೂರ್ತಿಗೊಳಿಸಬೇಕು. ಇನ್ನು ಭಾಷಾ ಅಭ್ಯಾಸ ಅ, ಮಾದರಿಯಂತೆ ಇವುಗಳನ್ನು ಬಿಡಿಸಿ ಬರೆಯಿರಿ. ಒಂದನೇ ಮಾದರಿ, ಮಾದರಿ ಒಂದು ಸಹಕಾರ, ಮಾದರಿ ಎರಡು ಪರಿಣತಿ, ಮಾದರಿ ಮೂರು ಚೇತನ, ಮಾದರಿ ನಾಲ್ಕು ಪ್ರವಾಸ, ಮಾದರಿ ಐದು ಭಯಾನಕ. ಈ ರೀತಿ ಇವುಗಳನ್ನು ಬಿಡಿಸಿ ಬರೆಯಬೇಕು. ಇನ್ನು ಅಭ್ಯಾಸ ಆ, ಕೆಳಗಿನ ಕಾಗುಣಿತಾಕ್ಷರಗಳನ್ನು ಕೂಡಿಸಿ ಬರೆಯಿರಿ. ನಂಬರ್ ಒನ್ ಸರೋವರ, ನಂಬರ್ ಎರಡು ಚಳುವಳಿ, ನಂಬರ್ ಮೂರು ರಹದಾರಿ. ನಂಬರ್ ನಾಲ್ಕು ಜಾಗೃತಿ. ನಂಬರ್ ಐದು ಹಿಮಾಲಯ. ಇವಿಷ್ಟು ಈ ಪಾಠದ ಪ್ರಶ್ನೋತ್ತರಗಳು. ಸರಿ, ಹಾಗಾದರೆ ಇವತ್ತಿನ ಈ ವಿಡಿಯೋ ಕ್ಲಾಸನ್ನು ಇಲ್ಲಿಗೆ ಮುಗಿಸೋ ಮುಗಿಸೋಣ. ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. Thank you.